ಎಲ್ಲರಿಗೂ ನಮಸ್ಕಾರ. ಅರ್ಥಶಾಸ್ತ್ರ ವಿಷಯವನ್ನ ಸಂಪೂರ್ಣವಾಗಿ ನಾವು ಬೋಧನೆ ಮಾಡಿದೀವಿ ಈಗ ಆಲ್ರೆಡಿ, ಹೌದಾ? ಸೊ ಹಂಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಪ್ರಮುಖ ಪ್ರಶ್ನೆಗಳನ್ನ ನಾವೇನ್ ಮಾಡೋಣ ಅಂದ್ರ ಈ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ ಅಂತ. ಮೊದಲನೇದಾಗಿ ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಪ್ರಶ್ನೆಗಳು, ಎರಡು ರೀತಿಯ ಪ್ರಶ್ನೆಗಳನ್ನ ನಾವಿಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಅಂತ. ಅಧ್ಯಾಯ ಒಂದು, ಅಧ್ಯಾಯ ಒಂದರಲ್ಲಿ ಯಾವ ಪ್ರಶ್ನೆಗಳು ಇಂಪಾರ್ಟೆಂಟ್ ಅಂತ ಹೇಳಿದಾಗ ನೋಡ್ರಿ, ಬಹಳ ಸಿಂಪಲ್ ಅದ. ಈ ಎಲ್ಲಾ ಪ್ರಶ್ನೆಗಳ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಕೆಳಗ ನಾ ಪ್ಲೇ ಲಿಸ್ಟ್ನಾಗೆಲ್ಲ ಲಿಂಕ್ ಕೊಡ್ತೀನಿ. ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ನಾನು ಈ ಸಲ ಹೇಳ್ತಾ ಹೇಳ್ತಾ ಹೋಗ್ತೀನಿ ನೋಡ್ರಿ. ಸೊ ಇಲ್ಲಿ ಒಂದನೇ ಪಾಯಿಂಟ್ ನಿಮಗೆ ಬಹಳ ಇಂಪಾರ್ಟೆಂಟ್ ಅನ್ನೋದು ಏನಪ್ಪಾ ಅಂದ್ರೆ ಕೇಂದ್ರೀಯ ಆರ್ಥಿಕ ಸಮಸ್ಯೆಗಳನ್ನು ಹೆಸರಿಸಿ ಅನ್ನುವಂತಹ ಪ್ರಶ್ನೆ ಬರುವಂತಹ ಸಾಧ್ಯತೆ ಇರ್ತದೆ. ಎರಡು ಅಂಕಕ್ಕೂ ಕೇಳಬಹುದು, ಇದನ್ನ ನಾಲ್ಕು ಅಂಕಕ್ಕೂ ಕೇಳಬಹುದು. ನೆಕ್ಸ್ಟ್ ನಾನು ಡೈರೆಕ್ಟ್ ನಾಲ್ಕು ಅಂಕದ ಪ್ರಶ್ನೆಗೆ ಬಂದ್ಬಿಡ್ತೀನಿ. ಒಂದನೇ ಚಾಪ್ಟರ್ದಾಗ ಆರು ಅಂಕದ ಪ್ರಶ್ನೆ ಕೇಳೋದಿಲ್ಲ, ಬರೀ ನಾಲ್ಕು ಅಂಕದ ಪ್ರಶ್ನೆಗಳು ಕೇಳ್ತಾರೆ. ಅತಿ ಹೆಚ್ಚು ಬಾರಿ ಕೇಳಿದಂತ ಪ್ರಶ್ನೆ ಯಾವುದು ಅಂತ ಹೇಳಿದಾಗ ಒಂದು ಆರ್ಥಿಕತೆಯಲ್ಲಿ ಮೂಲ ಆರ್ಥಿಕ ಸಮಸ್ಯೆಗಳನ್ನ ವಿವರಿಸಿ ಅಂತ ಹೇಳಿ ಕೇಳಿದಾಗ ಏನನ್ನು ಉತ್ಪಾದಿಸಬೇಕು, ಹೇಗೆ ಉತ್ಪಾದಿಸಬೇಕು, ಯಾರಿಗಾಗಿ ಉತ್ಪಾದಿಸಬೇಕೆನ್ನುವಂತಹ ಸಮಸ್ಯೆಗಳನ್ನ ನಾವು ಸಂಪೂರ್ಣವಾಗಿ ನಾವು ಇಲ್ಲಿ ಎಕ್ಸ್ಪ್ಲೇನ್ ಮಾಡಬೇಕಾಗ್ತದ. ನೆಕ್ಸ್ಟ್ ಎರಡನೇ ಪಾಯಿಂಟ್ ಬಂದಾಗ ನಾವು ಎರಡನೇ ಪಾಯಿಂಟ್ ಏನು ಕೇಳ್ತಾರೆ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ಉತ್ಪಾದನಾ ಸಾಧ್ಯತೆ ಗಡಿ ಕುರಿತು ವಿವರಿಸಿ ಅಂತೇಳಿ ಮ್ಯಾಕ್ಸಿಮಮ್ ಟೈಮ್ ಕೇಳಿದಾರೆ ನೋಡ್ರಿ. ಈ ಅಧ್ಯಾಯದಲ್ಲಿ ಈ ಎರಡು ಪ್ರಶ್ನೆಗಳು ನಮಗೆ ಏನಾಗ್ತಂದ್ರ ಬಹಳ ಇಂಪಾರ್ಟೆಂಟ್ ಆದಂತ ಪ್ರಶ್ನೆಗಳಾಗ್ತದ. ಇವೆಲ್ಲವನ್ನ ನಾನು ಏನ್ ಮಾಡಿದೀನಿ ಅಂದ್ರ ಒಂದು ಅಂಕದ ಪ್ರಶ್ನೆಗಳು ಮತ್ತು ಎರಡು ಅಂಕದ ಪ್ರಶ್ನೆಗಳು ಅಂತೇಳಿ ಬರ್ತದ. ಒಂದು ಪ್ಲೇ ಲಿಸ್ಟ್ ಮಾಡಿ ನೀವು ಹೋಗಿ ಚೆಕ್ ಮಾಡ್ರಿ. ಸೊ ಆ ಪ್ಲೇ ಲಿಸ್ಟ್ ನಿಮಗೆ ಸಿಗ್ತಾವ, ಇಲ್ಲಿಕಂದ್ರೆ ನಾನು ಕೆಳಗೆ ಲಿಂಕ್ ಕೊಟ್ಟಿರ್ತೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ ಬರೀ ನಾಲ್ಕು ಅಂಕದ ಪ್ರಶ್ನೆಗಳು ಮತ್ತು ಆರು ಅಂಕದ ಇಂಪಾರ್ಟೆಂಟ್ ನಾನು ಆಲ್ರೆಡಿ ಹೇಳಿದೀನಿ. ಒಂದ್ ಅಂಕದ ಪ್ರಶ್ನೆಗಳು ಹೇಳಿನಿ, ಎರಡು ಅಂಕದ ಪ್ರಶ್ನೆಗಳು ಹೇಳಿದೀನಿ. ನೆಕ್ಸ್ಟ್ ನಾಲ್ಕು ಅಂಕದ ಪ್ರಶ್ನೆಗಳು ಎಲ್ಲಾ ಡಿಸ್ಕಷನ್ ಮಾಡೀನಿ, ಕಂಪ್ಲೀಟ್ ಸಿಲೆಬಸ್ ಮುಗಿದದ. ಓಕೆ, ಇಲ್ಲಿ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನ ಹೇಳ್ತಾ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನಾಲ್ಕು ಅಂಕಕ್ಕ ಮತ್ತೆ ಯಾವ್ದು ಕೇಳುವಂತ ವಿಚಾರ ಇರ್ತದ ಅಂತ ಹೇಳಿದಾಗ ಇಲ್ಲಿ ನೋಡ್ರಿ, ಔದಾಸೀನ್ಯ ನೋಡ್ರಿ, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಏನ್ ಕೇಳ್ತಾರ ಅಂತ ಹೇಳಿದಾಗ ಔದಾಸೀನ್ಯ ನಕ್ಷೆಯನ್ನು ವಿವರಿಸಿ ಅಂತೇಳಿ ಕೇಳುವಂತ ಸಾಧ್ಯತೆ ಇರ್ತದೆ. ಈ ಪ್ರಶ್ನೆಯನ್ನ ಕೇಳಬಹುದು. ಅಥವಾ ನೆಕ್ಸ್ಟ್ ಇಲ್ಲಿ ಏನಪ್ಪಾ ಅಂದ್ರ ಇದನ್ನ ಕೇಳಬಹುದು ನೋಡ್ರಿ. ಸೊ ನೆಕ್ಸ್ಟ್ ಏನಪ್ಪಾ ಅಂದ್ರೆ ಬದಲಿ ಸರಕು ಮತ್ತು ಪೂರಕ ಸರಕುಗಳ ನಡುವಿನ ವ್ಯತ್ಯಾಸವನ್ನ ಬರೀರಿ ಅಂತ ಹೇಳಿ ಕೇಳುವಂತಹ ಸಾಧ್ಯತೆ ಇರ್ತದ. ಸೊ ಅದನ್ನ ಕೂಡ ನೀವೇನ್ ಮಾಡಬಹುದು ಅಂದ್ರ ನೋಡ್ಕೋಬಹುದು. ನೆಕ್ಸ್ಟ್ ಆರಂಕಕ್ಕೆ ಬಂದಾಗ ವೆರಿ ವೆರಿ ಇಂಪಾರ್ಟೆಂಟ್, ಆರಂಕಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿ ಕೇಳುವಂತಹ ಪ್ರಶ್ನೆ ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಯಮವನ್ನು ಕೋಷ್ಟಕ ಮತ್ತು ರೇಖಾಚಿತ್ರದ ಮೂಲಕ ವಿವರಿಸಿ. ಹಂಡ್ರೆಡ್ ಪರ್ಸೆಂಟ್ ಈ ಪ್ರಶ್ನೆಯನ್ನ ಕೇಳ್ತಾರೆ. ಅದು ಕೇಳಿಕಪ್ಪ ಅಂದ್ರೆ ಇದನ್ನ ಕೇಳ್ತಾರೆ ನೋಡ್ರಿ, ಯಾವುದು ಅಂತ ಹೇಳಿದಾಗ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳನ್ನ ಕೇಳುವಂತಹ ಸಾಧ್ಯತೆ ಇರ್ತದ. ಈ ಎರಡರಲ್ಲಿ ಒಂದು ಪ್ರಶ್ನೆ ನೈಂಟಿ ನೈನ್ ಪರ್ಸೆಂಟ್ ಕೇಳುವಂತಹ ಸಾಧ್ಯತೆ ಇರ್ತದ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಂತ ಹೇಳಿದಾಗ ಔದಾಸೀನ್ಯ ವಕ್ರರೇಖೆ ಅಥವಾ ಅನುಭೋಗಿಯ ಆದರ್ಶ ಆಯ್ಕೆ, what is the best choice of customer ಅಂತೇಳಿ ಕೇಳಬಹುದು. ಅನುಭೋಗಿಯ ಆದರ್ಶ ಆಯ್ಕೆ ಕೂಡ ನಮಗೇನಾಗ್ತಂದ್ರ ಈ ಅಧ್ಯಾಯದಲ್ಲಿ ನಮಗೇನಾಗ್ತದ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ಮುಂದೆ ಹೋದಾಗ ನಮಗಿಲ್ಲಿ ಈ ರೀತಿಯ ಪ್ರಾಬ್ಲಮ್ಸ್ ಅನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದೆ. ಇಲ್ಲಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಅಂತೇಳಿ ಇದನ್ನ ನಾನು ಆಲ್ರೆಡಿ ಆಲ್ರೆಡಿ ಸಾಲ್ವ್ ಮಾಡಿದ್ದೀನಿ, ಹೌದಾ? ಸೊ ನಾನು ಇದನ್ನ ಹೇಳ್ತಾ ಹೇಳ್ತಾ ಹೋದ್ರೆ ಇಲ್ಲಿ ವಿಡಿಯೋ ಲೆಂದಿ ಆಗ್ತದ. ಹಾಗಾಗಿ ಈ ಪ್ರಶ್ನೆಯನ್ನ ಪಿ ಯು ಕ್ಯೂ ಪ್ರಶ್ನೆಯನ್ನು ಕೂಡ ನೀವೇನ್ ಮಾಡ್ರಿ ಅಂದ್ರ ನಾನು ಕೆಳ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವೇನ್ ಮಾಡ್ರಿ ನೋಡ್ಕೊಡ್ರಿ. ಹತ್ತು ನಿಮಿಷದ ವಿಡಿಯೋ ಅದ, ಇದು ಸಾರಿ ಹದಿನಾರು ನಿಮಿಷದ ವಿಡಿಯೋ ಅದ. ನೀವು ಹತ್ತು ಅಂಕಗಳನ್ನ ಪಡಿತೀರ ಅದು ಒಂದು ವಿಡಿಯೋ ನೋಡಿದ್ರೆ. ಕ್ಲಿಯರ್? ಮುಂದೆ ಹೋಗೋಣಂತ. ಉತ್ಪಾದನೆ ಮತ್ತು ವೆಚ್ಚದಲ್ಲಿ ಆರು ಅಂಕಕ್ಕೆ ಮತ್ತು ನಾಲ್ಕು ಅಂಕಕ್ಕೆ ಯಾವ ರೀತಿ ಪ್ರಶ್ನೆ ಬರ್ತದೆ ಅಂತ ಹೇಳಿ ಅಂದಾಗ, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆ ಏನು ಬರ್ಬೋದು ಅಂತ ಹೇಳಿ ಅಂದಾಗ ಬಹಳ ಸಲ ನನಗ ಕಂಡು ಬಂದಿದ್ದು ಸಮ ಉತ್ಪನ್ನ ರೇಖೆ, ಹೌದಾ? ಸಮ ಉತ್ಪನ್ನ ರೇಖೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿ ಅನ್ನುವಂತಹ ಪ್ರಶ್ನೆ ಕೇಳುವಂತಹ ಸಾಧ್ಯತೆ ಇರ್ತದ. ಸಮ ಉತ್ಪನ್ನ ರೇಖೆ ಅಂದ್ರ ಒಂದೇ ಪ್ರಕಾರದ ಉತ್ಪನ್ನವನ್ನು ವ್ಯಕ್ತಪಡಿಸುವಂತಹ ರೇಖೆಗಳನ್ನ ಸಮ ಉತ್ಪನ್ನ ರೇಖೆಗಳು ಅಂತ ಹೇಳಿ ನಾವು ಕರಿತೀವಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ ಇದನ್ನ ಕೇಳ್ತಾರ ನೋಡ್ರಿ. ಸೊ ಇದನ್ನ ಕೇಳ್ತಾರ, ಈ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರ್ತದೆ. S M C S A C ಮತ್ತು ಎಸ್ ಎಂ ಸಿ ರೇಖೆಯನ್ನ ಬಳಸ್ಕೊಂಡು ರೇಖಾಚಿತ್ರ ರಚಿಸಿ ಅಂತ ಹೇಳಿ ಕೇಳ್ತಾರ. ಇಲ್ಲ ಅಂದ್ರ ಇದನ್ನ ಕೇಳ್ತಾರ ನೋಡ್ರಿ, ವಿವಿಧ ದೀರ್ಘಾವಧಿ ವೆಚ್ಚಗಳನ್ನು ಕೇಳಬಹುದು ಅಥವಾ ಅಲ್ಪಾವಧಿ ವೆಚ್ಚಗಳನ್ನು ಕೇಳಬಹುದು. ವೆಚ್ಚ ಅಂತ ಹೇಳಿ ಅಂದಾಗ ನೀವು ಎರಡು ರೀತಿಯ ಪ್ರಶ್ನೆ ಬರ್ತಾವ. ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಅಲ್ಪಾವಧಿಯ ವೆಚ್ಚಗಳು ಬರ್ತಾವ, ದೀರ್ಘಾವಧಿ ವೆಚ್ಚಗಳು ಬರ್ತಾವ. ಸಮಗ್ರ ಅರ್ಥಶಾಸ್ತ್ರದಲ್ಲಿ ವೆಚ್ಚಗಳು ಬರ್ತಾವ, ಬರೀ ವೆಚ್ಚಗಳು ಬರ್ತಾವ. ಅಲ್ಲಿ ನೆನಪಿಟ್ಕೊಳ್ರಿ, ಯಾವ ಪ್ರಶ್ನೆ ಎಲ್ಲಿ ಬರ್ತದ ಅಂತ ಹೇಳಕ್ಕಾಗಲ್ಲ. ಅಲ್ಪಾವಧಿ ಅಥವಾ ದೀರ್ಘಾವಧಿ ಅಂತ ಮೆನ್ಷನ್ ಮಾಡಿದ್ರ ಸೂಕ್ಷ್ಮ ಅರ್ಥಶಾಸ್ತ್ರದಿಂದ, ಬರೀ ವೆಚ್ಚ ಅಂದ್ರಂದ್ರ ಅದು ಸಮಗ್ರ ಅರ್ಥಶಾಸ್ತ್ರದಿಂದ ಪ್ರಶ್ನೆ ಇರ್ತದ ಅಂತೇಳಿ ನಾವು ತಿಳ್ಕೊಬೇಕು. ಮುಂದೆ ಹೋಗೋಣಂತ. ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಆಗ್ತದ ಆರು ಅಂಕಕ್ಕೆ ಏನಂತಂದ್ರ ಬದವ ಬದಲಾಗುವ ಪರಿಮಾಣಗಳ ನಿಯಮ ಒಂದು, ಬದಲಾಗುವ ಪ್ರತಿಫಲಗಳ ನಿಯಮ ಒಂದು, ಈ ಎರಡರ ಒಂದು ಕೇಳುವಂತ ಸಾಧ್ಯತೆ ಇರ್ತದ. These two questions are important here. Next ನಾವು ನಾಲ್ಕನೇ ಅಧ್ಯಾಯಕ್ಕೆ ಹೋಗೋಣಂತ. ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನಾನು ಆಗ್ಲೇ ಹೇಳಿದ್ದೀನಿ ನಿಮಗ, ನಾನು ಲಿಂಕ್ ಕೆಳಗೆ ಕೊಡ್ತೀನಿ, ಎಲ್ಲ ನೋಡ್ಕೊಳ್ರಿ ನೀವು. ನೆಕ್ಸ್ಟ್ ಇಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂತ ಹೇಳಿ ಅಂದಾಗ, ಸೊ ಇಲ್ಲಿ ನಾಲ್ಕು ಅಂಕದ ಯಾವ ಪ್ರಶ್ನೆ ಇಂಪಾರ್ಟೆಂಟ್ ಅಂದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನು ವಿವರಿಸಿ. ಬಹಳ ಚಂದ ಕಥೆ ಹೇಳ್ದಂಗೆ ಹೇಳ್ಬಿಟ್ಟಿನಿ ನಾನು ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯನ್ನ, ಹೌದಾ? ಸೊ ಇದರ ಲಕ್ಷಣಗಳು ಅಂತ ಹೇಳಿ ಅಂದಾಗ ಬಹುದೊಡ್ಡ ಸಂಖ್ಯೆಯಲ್ಲಿ ಮಾರಾಟಗಾರರಿರ್ತಾರ, ಒಬ್ಬನೇ ಮಾರಾಟಗಾರ, ಹಲವಾರು ಸಂಖ್ಯೆಯ ಮಾರಾಟಗಾರರಿರ್ತಾರ, ಬೆಲೆಯನ್ನ ಬೇಡಿಕೆ ಮತ್ತು ಪೂರೈಕೆಗಳು ನಿರ್ಧರಿಸ್ತವ. ಈ ರೀತಿ ಹಲವಾರು ಅಂಶಗಳನ್ನ ಇಟ್ಕೊಂಡು ನಾನು ಕಥೆ ಹೇಳ್ದಂಗೆ ಹೇಳ್ಬಿಟ್ಟಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೋಬಹುದು. ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ನೀವು ಒಂದು ಪೆನ್ನ ಪೆನ್ಸಿಲ್ ಇಟ್ಕೊಂಡು ನೋಟ್ ಮಾಡ್ಕೊಂಡಿದ್ದಾರಪ್ಪ ಅಂದ್ರೆ ಇದಿಷ್ಟು ವಿಡಿಯೋಗಳನ್ನ ನೋಡಿದ್ರೆ ನೀವು ಆರಾಮಾಗಿ ಒಳ್ಳೆ ಸ್ಕೋರ್ ಮಾಡಬಹುದು ಅಂತೇಳಿ ನಾನು ಹೇಳ್ತಿದ್ದೀನಿ. ಮುಂದೆ ಹೋಗೋಣ ಅಂತ. ಆ, ಈ ಷರತ್ತನ್ನು ಕೂಡ ನಾವು ಏನ್ ಮಾಡ್ಬೋದು ಅಂದ್ರೆ ಕೇಳಬಹುದು ನೋಡ್ರಿ. ಲಾಭ ಗರಿಷ್ಠಗೊಳಿಸುವಿಕೆಯ ಮೂರನೇ ಷರತ್ತನ್ನು ರೇಖಾಚಿತ್ರ ಸಹಾಯದೊಂದಿಗೆ ಬರೆಯಿರಿ. ಈ ಪ್ರಶ್ನೆ ಕೂಡ ನಮಗೆ ಏನಾಗ್ತಂದ್ರ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ಇನ್ನೂ ಒಂದು ನನ್ನ ಪ್ರಕಾರ ಇಂಪಾರ್ಟೆಂಟ್ ಅಂತೇಳಿ ಅಂದಾಗ ಇದು ಏನು, ಉದ್ಯಮ ಘಟಕದ ಪೂರೈಕೆ ರೇಖೆಯ ನಿರ್ಧಾರಕಗಳನ್ನು ವಿವರಿಸಿ ಅಂತೇಳಿ ಕೇಳಬಹುದು. ಇವೆಲ್ಲ ಸ್ಥಗಿತತೆಯ ಬಿಂದು, ಮುಚ್ಚುವ ಬಿಂದು, ಸಾಮಾನ್ಯ ಲಾಭ, ನಾವು ಇವೆಲ್ಲ ಎರಡು ಅಂಕದ ಪ್ರಶ್ನೆಗಳು ಆಗಿರ್ತಾವ. ಆರು ಅಂಕಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೇಳುವಂತಹ ಪ್ರಶ್ನೆ ಯಾವುದು ಅಂತೇಳಿ ಅಂದಾಗ ಇಲ್ಲಿದೆ ನೋಡ್ರಿ ಇದು, ಹೌದಾ? ಉದ್ಯಮ ಘಟಕ ಅಲ್ಪಾವಧಿ ಪೂರೈಕೆ ರೇಖೆ ರೇಖೆಯನ್ನು ರೇಖಾಚಿತ್ರ ಸಹಾಯದಿಂದ ವಿಶ್ಲೇಷಿಸಿ. ಈ ಪ್ರಶ್ನೆಯನ್ನು ಕೇಳಬಹುದು. ಇಲ್ಲ ಅಂದ್ರೆ ಮ್ಯಾಕ್ಸಿಮಮ್ ಕೇಳೋದೇನಪ್ಪಾ ಅಂದ್ರೆ ಮಾರುಕಟ್ಟೆ ಪೂರೈಕೆ ರೇಖೆ. ನನಗೆ ಕಂಡು ಬಂದಿದ್ದು ಮಾರುಕಟ್ಟೆ ಪೂರೈಕೆ ರೇಖೆ ಜಾಸ್ತಿ ಕೇಳ್ತಾರೆ. ಮ್ಯಾಕ್ಸಿಮಮ್ ಮಾರುಕಟ್ಟೆ ಪೂರೈಕೆ ರೇಖೆಯನ್ನ ಕೇಳುವಂತಹ ಸಾಧ್ಯತೆ ಇರ್ತದ. ಇಲ್ಲಿಕಂದ್ರ ಇದು ಲಾಭವನ್ನ ಗರಿಷ್ಠಗೊಳಿಸುವಿಕೆ ನಾನು ಆಗ್ಲೇ ಹೇಳಿನ, ನಾಲ್ಕಕ್ಕಾದ್ರೂ ಕೇಳ್ಬೋದು, ಆರಕ್ಕಾದ್ರೂ ಕೇಳ್ಬೋದು. ಎರಡು ಷರತ್ತುಗಳನ್ನ ಇಟ್ಕೊಂಡು ನಾವೇನ್ ಮಾಡ್ಬೇಕಂದ್ರ ಬಿಡಿಸ್ಬೇಕು. ಇದನ್ನ ಆಲ್ರೆಡಿ ನಾನು ಹೇಳಿದ್ದೀನಿ. ಈ ಪ್ರಶ್ನೆಯನ್ನು ಕೂಡ ನಾನು ಆಲ್ರೆಡಿ ಬಿಡಿಸಿದ್ದಾಗಿದೆ ನಿಮಗೆ, ನೀವು ಚೆಕ್ ಮಾಡ್ಕೋಬೇಕು ಪ್ಲೇ ಲಿಸ್ಟಿಗೆ ಹೋಗಿ. ಓಕೆ, ನೆಕ್ಸ್ಟ್ ಮುಂದೆ ಈ ಅಧ್ಯಾಯದಲ್ಲಿ ಮಾರುಕಟ್ಟೆ ಸಮತೋಲನ ಎನ್ನುವಂತಹ ಅಧ್ಯಾಯಕ್ಕೆ ಬರೋಣ ಅಂತ ನಾವು. ಇಲ್ಲಿ ಅತಿ ಹೆಚ್ಚು ಬಾರಿ ಕೇಳದಂತಹ ಪ್ರಶ್ನೆ ನಾಲ್ಕು ಅಂಕದ ಪ್ರಶ್ನೆ ಯಾವುದು ಅಂತ ಹೇಳಿ ಅಂದಾಗ ಇದು ಬಹಳ ಸಿಂಪಲ್ ಅದ ಇದು ಆಕ್ಚುಲಿ, ಹೌದಾ? ಇದು ಬಹಳ ಸಿಂಪಲ್ ಅದ, ಇದನ್ನ ಪ್ರಾಕ್ಟೀಸ್ ಮಾಡ್ರಿ, ಮ್ಯಾಕ್ಸಿಮಮ್ ಟೈಮ್ ಕೇಳುವಂತಹ ಸಾಧ್ಯತೆ ಇರ್ತದ. ಇಲ್ಲ ಅಂದ್ರ ಬೆಲೆ ಮಿತಿ ಮತ್ತು ಬೆಲೆ ಅಂತಸ್ತು ಇದನ್ನು ಕೂಡ ಕೋಷ್ಟಕ ಮತ್ತು ರೇಖಾಚಿತ್ರ ಸಹಾಯದಿಂದ ವಿವರಿಸಿ ಅಂತೇಳಿ ಕೇಳುವಂತಹ ಸಾಧ್ಯತೆ ಇರ್ತದ ಅಂತೇಳಿ ನಾನು ನೋಡ್ತಿದ್ದೀನಿ. ನೆಕ್ಸ್ಟ್ ಮುಂದೆ ನಾವು ಹೋಗೋಣ ಅಂತ. ಇಲ್ಲಿ ಆರು ಅಂಕದ ಪ್ರಶ್ನೆಯಲ್ಲಿ ಬಂದಾಗ ಅಲ್ಲಿ ನಂತ ಬರೀ ಏನು, ಈಗ ಯಾಕೆ ನಾನು ಎಲ್ಲಾ ಅಧ್ಯಾಯದಲ್ಲಿ ಆರು ಅಂಕದ ನಾಲ್ಕು ಅಂಕದ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ ಅಂದ್ರೆ, ಮೂರು ಬಿಟ್ಟಾರ ಬ್ಲೂ ಪ್ರಿಂಟ್ಗಳು. ಒಂದನೇ ಎಕ್ಸಾಮ್ ಒಂದು, ಎರಡನೇ ಎಕ್ಸಾಮ್ ಎರಡನೇದು, ಮೂರನೇ ಎಕ್ಸಾಮ್ ಮೂರನೇದು ಅಂತ ಅವ್ರು ಏನೂ ಹೇಳಿಲ್ಲ. Just they have released three blue prints. ಹಂಗಾಗಿ ನಾವು ಪರ್ಟಿಕ್ಯುಲರ್ ಆಗಿ ಇಲ್ಲಿದೆ ಆರು ಮಾರ್ಕ್ಸ್, ಇಲ್ಲಿದೆ ಹನ್ನೆರಡು ಮಾರ್ಕ್ಸ್ ಅಂತ ಹೇಳಿ ಅನ್ಕೋತ ಕೂತ್ರ ನಾವು ಹುಚ್ಚರಾಗ್ತೀವಿ. ಹಂಗಾಗಿ ಅವ್ರು ಯಾರು ಹೇಳಿಲ್ಲ. ಫಸ್ಟ್ ಮೂರು ಕ್ವಶನ್ ಪೇಪರ್ ಬಿಟ್ರ, ಮೂರು ಮಾಡಲ್ ಬ್ಲೂ ಪ್ರಿಂಟ್ ಬಿಟ್ರ. ಹಂಗಾಗಿ ನಾವು ಎಲ್ಲಾ ಅಧ್ಯಾಯದಲ್ಲಿ ಎಲ್ಲಾ ಪ್ರಶ್ನೆಗಳನ್ನ ಓದಬೇಕು, ಇವುಗಳನ್ನ ಪರ್ಫೆಕ್ಟ್ ಮಾಡಬೇಕು ಅಂತ ಹೇಳಿ ನಾವು ನೋಡ್ತೀನಿ. ನೆಕ್ಸ್ಟ್ ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರ ಪೂರೈಕೆ ರೇಖೆಯ ಪಲ್ಲಟಗಳು ಏಕಕಾಲದಲ್ಲಿ ಪಲ್ಲಟ ಬೀಳುವಂತ ಸಾಧ್ಯತೆ ಇರ್ತದ. ಕೋಷ್ಟಕವನ್ನ ನಾಲ್ಕು ಮಾರ್ಕ್ಸಿಗೆ ಕೇಳ್ತಾರ, ವಿವರಿಸಿ ಅಂದ್ರ ಅಂದ್ರೆ ಆರು ಮಾರ್ಕ್ಸಿಗೆ. ಬೇಡಿಕೆ ಮತ್ತು ಪೂರೈಕೆಗಳು ಏಕಕಾಲದಲ್ಲಿ ಪಲ್ಲಟಗೊಂಡಾಗ, ಇದಕ್ಕೆ ಸ್ಟಾರ್ ಹಾಕೊಂಡ್ಬಿಡ್ರಿ, ಏಕಕಾಲದಲ್ಲಿ ಪಲ್ಲಟಗೊಂಡಾಗ ಉಂಟಾಗುವ ರೇಖಾ ಅದರ ಪ್ರಕಾರ ವಿವರಿಸಿ ಅಂತೇಳಿ ಹೇಳ್ತಾರೆ. ನಿಮ್ಗೆ ಗೊತ್ತ, ಎರಡು ಎಡಕ್ಕೆ ಹೋಗ್ತಾವ, ಎರಡು ಬಲಕ್ಕೆ ಹೋಗ್ತಾವ, ಒಂದ್ ಎಡಕ ಒಂದು ಬಲಕ, ಒಂದು ಬಲಕ ಒಂದ್ ಎಡಕ, ಈ ರೀತಿ ಕೋಷ್ಟಕ ಅದ. ಇದನ್ನು ಕೂಡ ನಾನು ಆಲ್ರೆಡಿ ನಾನು ನಿಮಗ ಪಾಠವನ್ನ ಮಾಡಿಬಿಟ್ಟಿದ್ದೀನಿ. ನೀವು ಅದರ ಬಗ್ಗೆನೂ ಕೂಡ ನೀವೇನ್ ಮಾಡ್ರಿ ಅಂದ್ರೆ ಚೆಕ್ ಮಾಡ್ಕೊಳ್ರಿ. ಮುಂದೆ ಹೋಗೋಣ ಅಂತ. ಸಮಗ್ರ ಅರ್ಥಶಾಸ್ತ್ರದಲ್ಲಿ ಇಲ್ಲಿ ಈ ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಫಿಕ್ಸ್ ಕೇಳ್ತಾರೆ ನಾಲ್ಕು ಅಂಕಕ್ಕ. ಬಟ್ ಪ್ರಶ್ನೆಗಳಿರೋದು ಏನಪ್ಪಾ ಅಂದ್ರೆ ಬಹಳ ಕಡಿಮೆ ಅದಾವ. ಇಲ್ಲಿ ನನಗನ್ನಿಸಿದ ಮಟ್ಟಿಗೆ ಇದನ್ನ ಕೇಳ್ತಾರೆ ನೋಡ್ರಿ, ಬಂಡವಾಳಶಾಹಿ ದೇಶದ ಆರ್ಥಿಕತೆ ಕಾರ್ಯವನ್ನು ವಿವರಿಸಿ, ಅಥವಾ ಸಮಗ್ರ ಅರ್ಥಶಾಸ್ತ್ರ ಉಗಮ ಕೇಳಬಹುದು. ಉಗಮ ಮ್ಯಾಕ್ಸಿಮಮ್ ಕೇಳೋದಿಲ್ಲ. ಬಹಳ ಇಂಪಾರ್ಟೆಂಟ್ ನನಗನ್ಸಿದ ಈ ಅಧ್ಯಾಯದಲ್ಲಿ ಅಂತ ಹೇಳಿದಾಗ ಅಭಿವೃದ್ಧಿಶೀಲ ದೇಶಗಳೆರಡರಲ್ಲಿ ರಾಜ್ಯ, ಕುಟುಂಬ ಮತ್ತು ಕುಟುಂಬ ವಲಯಗಳನ್ನ ವಿವರಿಸಿ. ನಾಲ್ಕು ವಲಯಗಳದಾವ, ಕುಟುಂಬ ವಲಯ, ಉದ್ಯಮ ವಲಯ, ಸರ್ಕಾರ, ಈ ರೀತಿ ನಾಲ್ಕು ವಲಯಗಳದಾವ. ಸೊ ಅವುಗಳನ್ನ ಕೇಳುವಂತ ಸಾಧ್ಯತೆ ಇರ್ತದ ಅಂತೇಳಿ ನಾನು ನೋಡ್ತೀನಿ. ಮುಂದೆ ಹೋಗೋಣ ಅಂತ.
ನೆಕ್ಸ್ಟ್ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ಇವು ಆಗ್ಲೇ ಹೇಳಿದೆ ನಾನು ನಿಮಗೆ, ಇವೆಲ್ಲ ಪ್ರಶ್ನೆಗಳನ್ನು ನಾನು ಆಲ್ರೆಡಿ ಬಿಡಿಸಿದ್ದೀನಿ. ಓಕೆ, ಸೊ ಇಲ್ಲಿ ಅತಿ ಹೆಚ್ಚು ಕೇಳುವಂತಹ ಪ್ರಶ್ನೆ ಅಂತ ಹೇಳಿದಾಗ ನೋಡಿ ಇಲ್ಲಿ ಅದ ನೋಡ್ರಿ, ಉತ್ಪಾದನಾಂಗಗಳು ಮತ್ತು ಅವುಗಳಿಗೆ ದೊರೆಯುವಂತಹ ಪ್ರತಿಫಲ, ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಭೂಮಿಗೆ ಪ್ರತಿಫಲವಾಗಿ ಗೇಣಿ, ಶ್ರಮಕ್ಕೆ ಪ್ರತಿಫಲವಾಗಿ ಕೂಲಿ, ಬಂಡವಾಳಕ್ಕೆ ಪ್ರತಿಫಲವಾಗಿ ಬಡ್ಡಿ, ಸಂಘಟನೆ ಪ್ರತಿಫಲವಾಗಿ ಲಾಭ. ಈ ರೀತಿ ಕೇಳುವಂತ ಸಾಧ್ಯತೆ ಇರ್ತದ. ಸೊ ಇವೆಲ್ಲ ಎರಡು ಅಂಕದ ಪ್ರಶ್ನೆಗಳನ್ನ ನೋಡ್ಕೊಳ್ರಿ. ಇನ್ನು ನಾಲ್ಕು ಅಂಕದ ಪ್ರಶ್ನೆಗೆ ಬಂದಾಗ ವೃತ್ತಾಕಾರದ ಪರಿಚಲನೆ ಬಹಳ ಇಂಪಾರ್ಟೆಂಟ್ ಸರ್. ರಾಷ್ಟ್ರೀಯ ವರಮಾನದ ವೃತ್ತಾಕಾರದ ಪರಿಚಲನೆ ಬಹಳ ಬಹಳ ಇಂಪಾರ್ಟೆಂಟ್ ನೋಡ್ರಿ. ಇದನ್ನು ನಾವು ಏನ್ ಮಾಡ್ಬೇಕಂದ್ರ ನೋಡ್ಕೋಬೇಕು. ನೆಕ್ಸ್ಟ್ ಮುಂದ ನಾವು ಇದಕ್ಕೆ ಹೋಗ್ಬಿಡೋಣಂತ. ಎಷ್ಟು ಆರು ಅಂಕದ ಪ್ರಶ್ನೆಗಳಿಗೆ ಹೋದಾಗ ಮಾಪನ ಮಾಡುವ ಜಿ ಡಿ ಪಿಯನ್ನು ಮಾಪನ ಮಾಡುವ ವೆಚ್ಚದ ವಿಧಾನವನ್ನು ಸಂಕ್ಷಿಪ್ತವಾಗಿ ವಿವರಿಸಿ ಅಂತ ಹೇಳಿ ಕೇಳ್ತಾರೆ. ಮೂರು ವಿಧಾನಗಳಲ್ಲಿ ಕೂಡ ಅವ್ರು ಏನ್ ಮಾಡ್ಬೋದು ಅಂದ್ರ ಕೇಳಬಹುದು. ಸೊ ಅದನ್ನ ಕೂಡ ನೀವೇನ್ ಮಾಡ್ರಿ ಅಂದ್ರ ಸ್ವಲ್ಪ ಗಮನ ಸರಿ ಅಂತ ಹೇಳಿ ಹೇಳ್ತಾ, next this is important. G D P ಒಂದು ದೇಶದ ಯೋಗಕ್ಷೇಮದ ಸೂಚ್ಯಾಂಕವಾಗಿ ಬಳಸಿಕೊಳ್ಳುವುದರ ಮಿತಿಗಳನ್ನು ವಿವರಿಸಿ. This is important ನೋಡ್ರಿ. ನಾವು ಮುಂದೆ ಹೋಗೋಣ ಅಂತ. ಈ ಪ್ರಶ್ನೆಯನ್ನು ನಾನು ನಿಮಗೆ ಬಿಡಿಸಿದ್ದೀನಿ, ಅದರ ಪ್ರಕಾರ ನೀವು ನೋಡ್ಕೊಳ್ರಿ. ಮತ್ತು ಹಣ ಮತ್ತು ಬ್ಯಾಂಕಿಂಗ್ ಎನ್ನುವಂತಹ ಅಧ್ಯಾಯದಲ್ಲಿ what are the important question for four marks ಅಂತ ಹೇಳಿ ಅಂದಾಗ, ಹಣ ಮತ್ತು ಬ್ಯಾಂಕ್ ಅಂದಾಗ ಇಲ್ಲಿ ಅದ ನೋಡ್ರಿ, ಹಣವು ರಿಸರ್ವ್ ಬ್ಯಾಂಕಿನ ಕಾರ್ಯಗಳು ಇಂಪಾರ್ಟೆಂಟ್, ವಾಣಿಜ್ಯ ಬ್ಯಾಂಕಿನ ಕಾರ್ಯಗಳು ಇಂಪಾರ್ಟೆಂಟ್. ನೆಕ್ಸ್ಟ್ ಹಣದ ಬೇಡಿಕೆ, ಹಣದ ಬೇಡಿಕೆ ಬಗ್ಗೆನೂ ಬಹಳ ಸಲ ಕ್ವಶನ್ ಕೇಳಿದಾರೆ, ಹೌದಾ? ವ್ಯವಹಾರದ ಉದ್ದೇಶ, ಸಟ್ಟ ವ್ಯಾಪಾರದ ಉದ್ದೇಶ, ಈ ರೀತಿ ಕೇಳಿದಾರೆ. ಇವೆಲ್ಲವೂ ಏನಾಗ್ತಾವ ಅಂದ್ರ ಇಂಪಾರ್ಟೆಂಟ್ ಆಗ್ತಾವ. ನೆಕ್ಸ್ಟ್ ಇಲ್ಲಿ ಚೀನಿವಾರ್ಲಾಲ್ ಅಂತ ಒಂದು ಕತಿ ಬರ್ತದೆ. ಸಮ್ ಟೈಮ್ ಆ ಕಥೆಯನ್ನು ಕೇಳುವಂತ ಕೂಡ ಸಾಧ್ಯತೆ ಇರ್ತದೆ. ಇಲ್ಲಿ ಕೇಳಿದಾರೆ ನೋಡ್ರಿ, ಹೌದಾ? ಚೀನಿವಾರ್ಲಾಲನ ಕಥೆ ನಾನು ಸುಮ್ಗೆ ಗೆಸ್ ಮಾಡಿದೆ, ಚೀನಿವಾರ್ಲಾಲನ ಕಥೆಯನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದೆ. Next savings are good or bad ಅಂತೇಳಿ, ಮೀಸಲುಗಳ ಅಗತ್ಯವು ಸಾಲದ ನಿರ್ಮಾಣಕ್ಕೆ ಒಂದು ಮಿತಿಯಾಗಿದೆ ಅಂತೇಳಿ ಅಂದಾಗ ಇದನ್ನು ಕೂಡ ಕೇಳುವಂತಹ ಸಾಧ್ಯತೆ ಇರ್ತದ. ಈ ಮೂರು ಪ್ರಶ್ನೆಗಳು ಏನಾಗ್ತಾವ ಅಂದ್ರ ಈ ಅಧ್ಯಾಯದಲ್ಲಿ ಇಂಪಾರ್ಟೆಂಟ್ ಆಗ್ತಾವ ಅಂತೇಳಿ ಅನಿಸ್ತದ. ಮುಂದೆ ಆದಾಯ ಮತ್ತು ಉದ್ಯೋಗದ ನಿರ್ಧಾರಕ್ಕೆ ಬಂದಾಗ ಓಕೆ, ಇಲ್ಲಿ ನಾಲ್ಕು ಅಂಕದ ಪ್ರಶ್ನೆಗಳಲ್ಲಿ ಹೂಡಿಕೆ ಬಿಂಬಕ ಅಥವಾ ಹೂಡಿಕೆ ಬಿಂಬಕವನ್ನ ಕೇಳುವಂತಹ ಸಾಧ್ಯತೆ ಇರ್ತದ, ಅಥವಾ ಸಮಗ್ರ ಬೇಡಿಕೆ ಬಿಂಬಕ ಅರ್ಥವನ್ನು ರೇಖಾತ್ಮಕವಾಗಿ ಅದನ್ನ ಪಡೆಯಬಹುದು, ಈ ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರ್ತದ. ನೆಕ್ಸ್ಟ್ ಅಕಸ್ಮಾತ್ ಆರು ಅಂಕದ ಕೇಳಿದ್ರಂದ್ರ ಇಲ್ಲಿ ಮಿತವ್ಯಯದ ವಿರೋಧಾಭಾಸ, this is important. ಮಿತವ್ಯಯದ ವಿರೋಧಾಭಾಸ ಬಹಳ ಚಂದಾಗಿರುವಂತಹ ವಿಡಿಯೋ ಮಾಡಿದ್ದೀನಿ ನಾನು ಮಿತವ್ಯಯದ ವಿರೋಧಾಭಾಸದ ಮೇಲೆ. ನೀವು ಕಂಪ್ಲೀಟ್ ಆಗಿ ಅದನ್ನ ನೋಡ್ಕೊಡ್ರಿ, ನಿಮಗೆ ಅನುಕೂಲ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಏನಿಲ್ಲ, ಪ್ರತಿಯೊಂದು ಅಧ್ಯಾಯದ ಒಂದೊಂದು ಪ್ಲೇ ಲಿಸ್ಟ್ ಅದಾವ, ಆ ಕೆಳಗೆ ನಾನು ನಿಮ್ಗೆ ಕೊಡ್ತೀನಿ, ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಕೊಡ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದದ ನೋಡೋದ ಯಾವ ಕಾನ್ಸೆಪ್ಟ್ ಸರ್ ಇಂಪಾರ್ಟೆಂಟ್ ಹೇಳಿದ್ರೆ ಅದುವರೆ ನೋಡ್ರಿ, ಇಲ್ಲ ಪೂರಾ ಸಿಲೆಬಸ್ ಮುಗಿಸ್ತೀರಿ ಅಂದ್ರೆ ಎರಡು ದಿನದ ಮುಗೀತದ ಪೂರಾ ಸಿಲೆಬಸ್, ಪ್ರಯತ್ನ ಮಾಡ್ರಿ. ಇನ್ನು ಮುಂಗಡ ಪತ್ರಕ್ಕೆ ಬಂದಾಗ, ಸರ್ಕಾರದ ಮುಂಗಡ ಪತ್ರಕ್ಕೆ ಬಂದಾಗ ನಾನು ನೋಡ್ದಂಗ ಅತಿ ಹೆಚ್ಚು ಬಾರಿ ಬಂದಂತ ಪ್ರಶ್ನೆ ಯಾವುದು ಅಂತೇಳಿ ಅಂದಾಗ, ಸೊ Okay okay here is a four marks questions. ಇದನ್ನು ಕೇಳ್ತಾರೆ ನೋಡ್ರಿ. ಸರ್ಕಾರದ ಮುಂಗಡ ಪತ್ರ ಪಟವನ್ನು ಬರೆಯಿರಿ ಅಂತೇಳಿ ಕೇಳ್ಬೋದು, ಅಥವಾ ರಿಕಾರ್ಡೋನ ಸಮಾನತೆ ಮ್ಯಾಕ್ಸಿಮಮ್ ಟೂ ಮಾರ್ಕ್ಸಿಗೆ ಕೇಳ್ಯಾರ, ಸಮ್ ಟೈಮ್ ತಲೆ ಕೆಡ್ತಾ ಫೋರ್ ಮಾರ್ಕ್ಸಿಗೆ ಕೇಳ್ಬೋದು. ನೆಕ್ಸ್ಟ್ ಪಬ್ಲಿಕ್ ಫೈನಾನ್ಸ್ ಮೇಲೆ ಒಂದು ಪ್ರಶ್ನೆ ಕೇಳ್ಬೋದು ನೋಡ್ರಿ. ಸಾರ್ವಜನಿಕ ಸಾಲವು ಹೊರೆಯಾಗುವುದೇ ವಿವರಿಸಿ ಅಂತೇಳಿ ಈ ಪ್ರಶ್ನೆಯನ್ನು ಕೇಳುವಂತಹ ಸಾಧ್ಯತೆ ಇರ್ತಾ. ಇನ್ನು ಆರಂಕಕ್ಕೆ ಬಂದಾಗ ಒಂದು ದೇಶ ಮತ್ತು ಒಂದು ತೆರಿಗೆ, ಇದು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟ್ ವೆಚ್ಚದ ಮೇಲೆ ಒಂದು ಪ್ರಶ್ನೆ ಬರ್ಬೋದು, ಅಥವಾ ಆದಾಯದ ಮೇಲೆ ಒಂದು ಪ್ರಶ್ನೆ ಬರ್ಬೋದು. ಆದಾಯದ ಬಗ್ಗೆ ವಿವರಿಸಿ ಅಂತೇಳಿ ಒಂದು ಪ್ರಶ್ನೆ ಕೇಳ್ಬೋದು ಆರಂಕ, ಇಲ್ಲ ವೆಚ್ಚದ ಮೇಲೆ ಕೇಳ್ಬೋದು, ಇಲ್ಲ ಜಿ ಎಸ್ ಟಿ ಮೇಲೆ ಕೇಳಬಹುದು. ಮೂರು ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯನ್ನ ಕೇಳುವಂತಹ ಸಾಧ್ಯತೆ ಇರ್ತದ ಅಂತೇಳಿ ನಾವು ನೋಡ್ತೀವಿ. ಇನ್ನು ಕೊನೆಯ ಅಧ್ಯಾಯಕ್ಕೆ ಬಂದಾಗ ಆ ಇಲ್ಲ ನೋಡ್ರಿ, ಮುಕ್ತ ಆರ್ಥಿಕತೆಯ ಮೂರು ಕೊಂಡಿಗಳನ್ನು ವಿವರಿಸಿ. ಇದನ್ನು ಬಹಳ ಚಂದ ಹೇಳಿ ನಾನು, ಹೌದಾ? ಸೊ ಸರಕು ಮಾರುಕಟ್ಟೆ ಕೊಂಡಿ, ಸೇವೆ ಮಾರುಕಟ್ಟೆ ಕೊಂಡಿ, ಹಣಕಾಸಿನ ಮಾರುಕಟ್ಟೆ ಕೊಂಡಿ, ಬಹಳ ಚೆನ್ನಾಗಿ ಹೇಳಿದ್ದದ. ಇದನ್ನು ನೀವು ನೋಡ್ಕೊಳ್ರಿ. ವ್ಯಾಪಾರ ಬಾಕಿಯ ಪರಿಕಲ್ಪನೆ, so this is also important. ವ್ಯಾಪಾರ ಬಾಕಿಯ ಪರಿಕಲ್ಪನೆಯನ್ನು ಕೇಳುವಂತಹ ಸಾಧ್ಯತೆ ಇರ್ತದ. ನೆಕ್ಸ್ಟ್ ಇದನ್ನು ಕೂಡ ಈ ಸಂದಾಯ ಬಾಕಿಯ ಪಟವನ್ನು ಕೂಡ ಬಹಳ ಸಲ ಕೇಳಿದಾರೆ. ಸೊ ಇವೆಲ್ಲವನ್ನ ನೀವು ನೋಡ್ಕೊಳ್ರಿ. ಹನ್ನೆರಡ ಮಾರ್ಕ್ಸಿಗೆ ಬಂದಾಗ ಸಂದಾಯ ಬಾಕಿಯ ರಚನೆ ಅಥವಾ ಸಂದಾಯ ಬಾಕಿಯಲ್ಲಿರುವಂತಹ ಖಾತೆಗಳು, ಎರಡು ಖಾತೆಗಳು ಬರ್ತಾವ. ಅದು ಕಂಪ್ಲೀಟ್ ಆಗಿ ನೀವು ಡಿಟೇಲ್ ಆಗಿ ನೋಡ್ತಾ ನೋಡ್ತಾ ಹೋಗ್ರಿ. ನೆಕ್ಸ್ಟ್ ಮುಂದೆ ಈ ರೀತಿ ಹಲವಾರು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಏನಾಗ್ತಾವ ಅಂದ್ರೆ ಬರ್ತಾವ. ಸೊ ಹಂಗಾಗಿ ವಿನಿಮಯ ದರದ ಮೇಲೆ ಒಂದು ಕ್ವಶನ್ ಕೇಳಿದಾರಳು. ವಿನಿಮಯ ದರದ ಮೇಲೂ ಕೂಡ ಇಂಪಾರ್ಟೆಂಟ್ ಆಗಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳಿರ್ತಾವ. ಓವರ್ ಆಲ್ ಆಗಿ ನಾನು ಎಲ್ಲಾ ಸಿಲೆಬಸ್ ಅನ್ನ ಮುಗಿಸಿದೀನಿ ಅಂತೇಳಿ ನಾನು ಮೊದಲು ಹಿಡಿದು ಹೇಳತ್ತೀನಿ, ಹೌದಾ? ನಿಮ್ಮ ಕೆಲಸ ಏನೋ ಹಂಡ್ರೆಡ್ ಪರ್ಸೆಂಟ್ ನೋಡೋದು. Even I have been discussed one marks two marks questions also. One marks ಮತ್ತು ಬಿಟಾಸ್ ಎಲ್ಲ ಒಂದಿಷ್ಟು ಬರೀ ಎಲ್ಲ ಡಿಸ್ಕಷನ್ ಮಾಡಿದ್ದೀನಿ. ಓಕೆ, ಇವೆಲ್ಲವನ್ನ ನೀವೇ ನೋಡ್ಕೊಳ್ರಿ, ನಿಮ್ಮ ಎಕ್ಸಾಮ್ ಚೆನ್ನಾಗಿ ಮಾಡ್ರಿ ಅಂತೇಳಿ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.